ನಮ್ಮ ಹೆಸರು ಆಂಜನೇಯ ಅಂತೇಳಿ. ನಾವು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಂದಿದ್ದೇವೆ. ಇವತ್ತು ಇಡೀ ರಾಜ್ಯಾದ್ಯಂತ ಏನು ಎಲ್ಲ ಶಾಲೆಯ ಶಿಕ್ಷಕರು ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಯಾಕೆ ಅಂದರೆ ಇಡೀ ಸರ್ವೀಸಲ್ಲಿ ಸೇವಾವಧಿಯಲ್ಲಿ ಸಿಗ್ತಕ್ಕಂತಹ ಬಡ್ತಿಯನ್ನು ಒಂದೇ ಒಂದು ಕೇಡರನ್ನು ಮಾಡಿಕೊಂಡು ಇಡೀ ಇಷ್ಟು ಏನು ಒಂದು ಲಕ್ಷದ ಇಪ್ಪತ್ತು ಸಾವಿರ ನೌಕರರಿಗೆ ಅನ್ಯಾಯ ಆಗಿದೆ. ಯಾಕೆಂದರೆ ನಾವು ನೇಮಕಾತಿ ಹೊಂದಿರತಕ್ಕಂಥ ಸಂದರ್ಭದಲ್ಲಿ ಒಂದರಿಂದ ಎಂಟನೇ ತರಗತಿಗೆ ನಾವು ನೇಮಕಾತಿಯನ್ನು ಹೊಂದಿದ್ವಿ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸಿ ಎಂಡ್ ರೂಲ್ ಅಂತೇಳಿ ಹೊಸ ರೂಲನ್ನು ತಂದು ಅಲ್ಲಿ ಜಿ ಪಿ ಟಿ ಶಿಕ್ಷಕರು ಅಂತೇಳಿ ನೇಮಕ ಮಾಡಿಕೊಂಡು ಅಲ್ಲಿ ಯಾವುದೇ ಇಲಾಖೆಯಲ್ಲಿ ಪ್ರಮೋಷನ್ ಕೊಡ್ತಾ ಹೋಗ್ತಾರೆ ಸೇವಾವಧಿ ನಂತರ. ಆದರೆ ನಮ್ಮ ಇಲಾಖೆಯಲ್ಲಿ ಒಂದರಿಂದ ಐದನೇ ತರಗತಿಗೆ ನಮಗೆ ಹಿಂಬಡ್ತಿ ಕೊಟ್ಟಂಗೆ ಆಗ್ತಾ ಇದೆ. ಹಾಗಾಗಿ ಇಂತಹ ಒಂದು ಅನ್ಯಾಯವನ್ನು ಪ್ರತಿಭಟಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೇವೆ. ಈ ಒಂದು ಹೋರಾಟದ ಮೂಲಕ ನಮ್ಮ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸಬೇಕು. ಜೊತೆಗೆ ಇಪ್ಪತ್ತೈದು ಮೂವತ್ತು ಮೂವತ್ತೈದು ವರ್ಷ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ನಮ್ಮ ಹಿರಿಯ ಶಿಕ್ಷಕರುಗಳಿಗೆ ಬಡ್ತಿಯನ್ನು ಕೊಟ್ಟು ಅವರು ಮುಖ್ಯ ಗುರುಗಳನ್ನಾಗಿ ಮಾಡಬೇಕು. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಬಡ್ತಿಯನ್ನು ಹೊಂದಿ ಅವರ ಸೇವಾವಧಿಯಲ್ಲಿ ಕನಿಷ್ಠ ಒಂದು ಬಡ್ತಿಯನ್ನಾದರೂ ತಗೊಳ್ಳುವಂಥ ಅವಕಾಶವನ್ನು ಇವತ್ತು ಮಾನ್ಯ ಸಚಿವರು ಹಾಗೂ ಘನ ಸರ್ಕಾರ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಇಷ್ಟು ಜನಗಳ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ ಸರ್.
ಸರ್, ಎಲ್ಲೋ ಒಂದ್ ಕಡೆ ಮಲ್ತಾಯಿ ಧೋರಣೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದೌದೌದು,
ಸೊ ಅದು ನಿಮ್ ಕಡೆಯಿಂದ ಬರ್ತೀರಾ, ಸರ್ಕಾರದ ಕಡೆಯಿಂದ ಬರ್ತಾ ಇದೆಯಾ ಸರ್?
ಇದು ಆ್ಯಕ್ಚುಲಿ ಸರ್ಕಾರ ಮತ್ತು ನಮ್ಮ ಕಡೆ ಅನ್ನೋದಕ್ಕಿಂತಲೂ ಅಲ್ಲಿ ತಿದ್ದುಪಡಿ ಆಗಿದೆ ಸರ್. ಒಂದು ಸಿ ಅಂಡರ್ ರೂಲ್ ಅಂತಕ್ಕಂಥ ತಿದ್ದುಪಡಿಯಾಗಿ ನಮ್ಮಲ್ಲಿ ಒಂದು ರೂಲ್ ಇತ್ತು, ಒಂದರಿಂದ ಏಳನೇ ತರಗತಿ ಮತ್ತು ಎಂಟರಿಂದ ಹತ್ತನೇ ತರಗತಿ ಅಂತೇಳಿ. ಆದರೆ ಇವೆರಡೂ ಕೇಡರ್ ನಡುವೆ ಒಂದು ಆರರಿಂದ ಎಂಟನೇ ತರಗತಿ ಜಿ ಪಿ ಟಿ ಶಿಕ್ಷಕರು ಅಂತೇಳಿ ಕೇಡರನ್ನು ಮಾಡಿದ್ದಾರೆ. ಆ ಕೇಡರಿಂದ ಆಗಿರ್ತಕ್ಕಂಥ ಅನ್ಯಾಯ ನಮಗೆ ಭಾಳ ಆಗ್ತಾ ಇದೆ. ಹಾಗಾಗಿ ಆ ಆ ಒಂದು ಸಿ ಅಂಡರ್ ರೂಲನ್ನು ತಿದ್ದುಪಡಿ ಮಾಡೋದ್ರ ಮೂಲಕ ನಮಗೆ ಜ್ಯೇಷ್ಠತೆಯನ್ನು ಕೊಡಬೇಕು. ಅದನ್ನು ಜೊತೆಗೆ ನಾವೀಗ ಆಲ್ರೆಡಿ ಏನು ಮಾಡಿರ್ತಕ್ಕಂಥ ಸೇವೆಯನ್ನು ಅದನ್ನು ಪರಿಗಣಿಸಿ ನಮ್ಮನ್ನು ವಿಲೀನ ಮಾಡಿ ಹೈಸ್ಕೂಲಿಗೆ ಮತ್ತು ಈಗಾಗಲೇ ಸರ್ವೀಸನ್ನು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಶಿಕ್ಷಕರಿಗೆ ಮುಖ್ಯ ಗುರುಗಳಾಗಿ ಬಡ್ತಿಯನ್ನು ಕೊಡಬೇಕಂತಕ್ಕಂಥದ್ದು ನಮ್ಮ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಯಾಗಿದೆ ಸರ್.
ಸರ್, ನಿಮ್ದು
ನಮ್ಮ ಶಿಕ್ಷಕ ವರ್ಗದಲ್ಲಿ M A, M Ed, P H D, ಅನಂತರ ಬಿ ಎ, ಬಿ ಎಡ್ ಮಾಡಿರುವಂಥ ಎಲ್ಲ ಶಿಕ್ಷಕ ವರ್ಗ ಇದೆ. ಅವರೆಲ್ಲ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬರೀ ಪ್ರಾಥಮಿಕ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಬಡ್ತಿಯನ್ನು ಕೊಟ್ಟು ವರ್ಷ ಒಂದು ಅವರ ಸೇವೆಯಲ್ಲಿ ಒಂದು ಸರಿನಾರ ಬಡ್ತಿ ಕೊಟ್ಟರೆ ಸರಿಯಾಗುತ್ತೆ ಅನ್ನೋ ಒಂದು ಈ ಒಂದು ಮುಷ್ಕರದ ಉದ್ದೇಶ ಆಗಿದೆ ಸರ್, ಅಷ್ಟೇ.
ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ತಿದ್ದುಪಡಿ ಆಗಿದೆ sir, C R N R rules. ಆದರೆ ಪೂರ್ವಾನ್ವಯ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು? ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೆರಡು ವರ್ಷ, ಮೂವತ್ತೈದು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥವ್ರು ಸಹ ಪ್ರಮೋಷನ್ ಇಲ್ದೇ ಸಹ ಶಿಕ್ಷಕರಾಗಿಯೇ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಇದು ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯ. ಎಲ್ಲ ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಹಿಂಬಡ್ತಿ ಇಲ್ದ ಇರ್ತಕ್ಕಂಥದ್ದು ಏಕೈಕ ಇಲಾಖೆ ಅಂತ ಹೇಳಿದ್ರೆ ಇದೆ ಶಿಕ್ಷಣ ಇಲಾಖೆ. ನಮಗೆ ಹಿಂಬಡ್ತಿಯನ್ನು ಕೊಟ್ಟು ಘೋರವಾಗಿರ್ತಕ್ಕಂಥ ಅನ್ಯಾಯವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಬಂದಿದ್ದೀವಿ. ಇದು ಈ ಹಂತದಲ್ಲೇ ನಿಲ್ಲಲ್ಲ. ನಂತರ ಹದಿನೇಳನೇ ತಾರೀಕಿನಿಂದ ಇವರೇನಾದರೂ ಈ ಒಂದು ಹೋರಾಟಕ್ಕೆ ಮಣಿದೇ ಇದ್ರೆ ಹದಿನೇಳನೇ ತಾರೀಕಿನಿಂದ ರಾಜ್ಯಾದ್ಯಂತ ಆರನೇ ತರಗತಿಯಿಂದ ಎಲ್ಲಾ ತರಗತಿಗಳನ್ನ ಒಂದರಿಂದ ಐದಕ್ಕಂತ ಹೇಳ್ತಾ ಇದ್ದಾರೆ ನಮಗೆ. ಆದ್ರೆ ಆರನೇ ತರಗತಿಯಿಂದ ಯಾವುದೇ ತರಗತಿಯನ್ನ ತಗೊಳ್ಳದೆ ಬಹಿಷ್ಕಾರ ಮಾಡಿ ನಾವು ಮುಂದಿನ ವಿವಿಧ ರೂಪದಲ್ಲಿ ನಾವು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ಈ ಇದು ಒಂದು ಹೋರಾಟ ಮಾಡು ಇಲ್ಲವೇ ಮಾಡಿ, ಯಾವುದೇ ಕಾರಣಕ್ಕೂ ಈ ಸರ್ಕಾರವನ್ನ ಏನು ಮೂಗಿಗೆ ತುಪ್ಪ ಹಚ್ತಕ್ಕಂತ ಸುಮ್ಮನೆ ಏನು ಹೇಳ್ತಾ ಇದೆಯಲ್ಲ, ಅದಕ್ಕೆ ನಾವು ಬಗ್ಗಲ್ಲ, ಹೋರಾಟವನ್ನ ಮುಂದುವರ್ಸೇ ವರ್ಸ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಸ ಲಕ್ಷಾಂತರ ಶಿಕ್ಷಕರು, ಸಾವಿರಾರು ಪಿ ಎಸ್ ಟಿ ಸಂಬಂಧಪಟ್ಟಂತ ಶಿಕ್ಷಕರೆಲ್ಲ ಇವತ್ತು ಆಗಮಿಸಿದ್ದೀವಿ. ನಮಗೆ ನ್ಯಾಯ ಬೇಕಾಗಿದೆ. ಎರಡ್ ಸಾವಿರದ ಹದಿನೇಳು ಅಂದ್ರೆ ವೃಂದ ಮತ್ತು ನೇಮಕಾತಿ ಜಾರಿಗೆ ಬಂದಿರುವುದರಿಂದ ನಮ್ಮನ್ನು ಹೇ ಏನ್ ಮಾಡಿದ್ದಾರೆ ಅಂದ್ರೆ ಇಪ್ಪತ್ತು ಮೂವತ್ತು ವರ್ಷಗಳವರೆಗೆ ಒಂದರಿಂದ ಏಳನೇ ಕ್ಲಾಸ್ವರೆಗೆ ನಾವು ಬೋಧನೆ ಮಾಡ್ಬೇ ಮಾಡ್ತಾ ಬಂದಿದ್ದೀವಿ. ಯಾವ ಶಿಕ್ಷಕರು ಇಲ್ಲದ ಸಂದರ್ಭದಲ್ಲಿ ಸಹ ನಾವೆಲ್ಲ ಶಾಲೆಯ ಎಲ್ಲ ಜವಾಬ್ದಾರಿ ತಗೊಂಡು ಬೋಧನೆ ಮಾಡ್ಕೊಂತ ಬಂದಿದ್ದೀವಿ. ಆದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮನ್ನ ಒಂದರಿಂದ ಐದಕ್ಕೆ ನಮ್ಮನ್ನ ಸೀಮಿತ ಮಾಡಿದ್ದಾರೆ. ಅದಕ್ಕೆ ನಮಗೆ ಬಹಳಷ್ಟು ಅನ್ಯಾಯವಾಗ್ತಾ ಇದೆ. ನಮ್ಮಲ್ಲಿ ಬಿ ಎ ಆಗಿದ್ದವರು, ಎಂ ಎ ಆಗಿದ್ದವರು, ಎಂ ಎಡ್ ಬಿ ಎಡ್ ಆದವರು ಎಲ್ಲರೂ ಇದ್ದಾರೆ. ಆದ್ರೂ ಸಹ ನಮಗೆ ಎರಡ್ ಸಾವಿರದ ಹದಿನೇಳರಲ್ಲಿ ವೃಂದ ಮತ್ತು ನೇಮಕಾತಿ ಅವೈಜ್ಞಾನಿಕ ಪದ್ಧತಿ ಆಗಿರುವುದರಿಂದ ನಮ್ಮ ಎಲ್ಲ ಒಂದು ಶಿಕ್ಷಕರಿಗೆ ಬಹಳಷ್ಟು ನೋವಾಗಿರುವುದರಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಸಾವಿರಾರು ಶಿಕ್ಷಕರು ಇಲ್ಲಿಗೆ ಆಗಮಿಸುತ್ತಿ ಆಗಮಿಸಿದ್ ಸರ್ ನಾವೆಲ್ಲರೂ.
ಮನವಿ ಯಾರ್ಯಾರು ತಲುಪಿಸಿದ್ದೀರಾ ನೀವು ಈಗಾಗಲೇ?
ಹಾ, ನಮ್ಮ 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 ರಾಜ್ಯ ಸಂಘ ಇದೆಯಲ್ಲ ಸರ್, ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ರಾಜ್ಯ ಸಂಘವು ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಆಮೇಲೆ ಶಿಕ್ಷಣ ಸಚಿವರಿಗೆ ಸಹ ಮನವಿಯನ್ನು ಕೊಟ್ಟಿದ್ದಾರೆ ಸರ್. ನಮಗೆ ಭರವಸೆ ಇದೆ ಸರ್, ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಹೇಳ್ಬಿಟ್ಟು. ನಮಗೆ ಬ ಬಡ್ತಿಯಲ್ಲಿ ಕೂಡ ಅನ್ಯಾಯ ಆಗಿದೆ ಸರ್. ಮೊನ್ನೆ ನಮಗೆ ಬಡ್ತಿ ಕೊಡುವಾಗ ಸಹ ನಿಲ್ಲಿಸ್ಬಿಟ್ಟಿದ್ದಾರೆ. ಜಿ ಪಿ ಟಿ ಎಂಬ ವೃಂದವನ್ನು ಬಂದಿದೆ, ಗ್ರಾಜ್ಯುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ಹೇಳ್ಬಿಟ್ಟು ಅವ್ರನ್ನ ಏನ್ ಮಾಡ್ತಾ ಇದ್ದಾರೆ, ಆರು ಏಳಕ್ಕೆ ಬೋಧನೆ ಮಾಡಿ ಕಳಿಸ್ತಾ ಇದ್ದಾರೆ. ಅಂದ್ರೆ ನಮ್ಮ ಅನುಭವಕ್ಕೆ ಏನು ಬೆಲೆನೇ ಇಲ್ಲ ಏನು ಸರ್ ನಮಗೆ. ನಾವು ಈ ಮೂವತ್ತು ವರ್ಷಗಳವರೆಗೆ, ಇಪ್ಪತ್ತೈದು ವರ್ಷಗಳವರೆಗೆ ಎಲ್ಲ ಶಿಕ್ಷಕರು ಒಳ್ಳೆಯ ಒಂದು ವಿದ್ಯಾರ್ಥಿಯನ್ನ ಪಡ್ಕೊಂಡು ನಾವೆಲ್ಲ ಬೋಧನೆ ಮಾಡಿರ್ತೀವಿ. ನಾವು ಯಾವುದಕ್ಕೂ ಕಮ್ಮಿ ಇಲ್ಲ. ಆದ್ರೆ ಇದೊಂದು ಸಿ ಅಂಡ್ ಆರ್ ತಿದ್ದುಪಡಿ ಆಗ್ಬಿಟ್ರೆ ನಾವು ಕೂಡ ಒಂದರಿಂದ ಏಳಕ್ಕೆ ಬೋಧನೆ ಮಾಡ್ಬೋದು. ಆಮೇಲೆ ಉನ್ನತ ಶಿಕ್ಷಣ ಪಡೆದ ಪದವಿ ಪಡೆದಂತರು ಹೈಸ್ಕೂಲಿಗೆ ಹೋಗ್ಬೋದು. ಆಮೇಲೆ ಭರ್ತಿ ನಿಂತಿದೆ ಇವಾಗ, ಹೆಚ್ ಎಂ ಭರ್ತಿ ನಿಂತಿದೆ. ಆ ಭರ್ತಿ ಕೂಡ ನಮಗೆ ನಮ್ಮ ಹಿರಿಯ ಶಿಕ್ಷಕರಿಗೆ ಬೇಕಾಗುತ್ತೆ ಸರ್. ದಯಮಾಡಿ ಇಂದಿನ ಒಂದು ನಮ್ಮ ಶಿಕ್ಷಣ ಸಚಿವರು ಆಗಮಿಸುತ್ತಿದ್ದಾರೆ, ನಮಗೆ ಭರವಸೆ ಇದೆ, ಅವ್ರು ಖಂಡಿತ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅನ್ನೋದು ನಿಟ್ಟಿನಲ್ಲಿ ಬಂದಿದ್ವಿ. ಬೇಕೇ ಬೇಕು
ಒಂದ್ ವೇಳೆ ನಿಮ್ ಬೇಡಿಕೆ ಈಡೇರದೆ ಹೋದ್ರೆ ಮುಂದಿನ ಕ್ರಮ ಏನ್ ಕೈಗೊಳ್ತೀರಾ?
ಸರ್. ಶಾಲೆಯನ್ನು ಬಂದ್ ಮಾಡಿ ನಾವು ಹೋರಾಟ ಮಾಡ್ತೀವಿ ಸರ್. ತರಗತಿಗಳನ್ನ ಬಹಿಷ್ಕಾರ ಮಾಡ್ತೀವಿ ನಾವು. ಖಂಡಿತವಾಗಿ ಎಲ್ಲ ಇಡೀ ರಾಜ್ಯಾದ್ಯಂತ ನಾವು ಶಾಲೆಗಳನ್ನ ಬಂದ್ ಮಾಡಿ ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ ಸರ್ ನಾವೆಲ್ಲರೂ. ಸರ್ ಸರ್ ನಾವು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನ ತಾಲೂಕಿನಿಂದ ನಾವು ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿದ್ದೀವಿ ಸರ್. ನನ್ನ ಹೆಸರು ದಾದಿಮಾ ಅಂತ ಹೇಳ್ಬಿಟ್ಟು ಸರ್.
ಆರ್ಥಿಕ ಹೊರೆ ಉಂಟಾಗೋದಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಏನು ವೃಂದ ನೇಮಕಾತಿ ನಿಯಮವನ್ನು ಜಾರಿಗೆ ತಂದ್ರು, ಆ ನಿಯಮದ ನಂತರ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಒಂದರಿಂದ ಏಳನೇ ತರಗತಿ ಅಪಾಯಿಂಟ್ ಅಂತ ಶಿಕ್ಷಕರನ್ನ ಹಿಂಬಡ್ತಿಗೊಳಿಸಿದ್ದಾರೆ. ಇದುವರೆಗೆ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ವೃಂದ ನೇಮಕಾತಿ ನಿಯಮಗಳು ಯಾವುದೇ ಇಲಾಖೆಯಲ್ಲಿ ಜಾರಿಗೆ ತಂದರೂ ಕೂಡ ಅದನ್ನ ಪೂರ್ವಾನ್ವಯಗೊಳಿಸೋದಿಲ್ಲ. ಆದ್ರೆ ವಿಶೇಷವಾಗಿ ನಮ್ಮ ಪ್ರಾಥಮಿಕ ಶಿಕ್ಷಣದಲ್ಲಿ ಪೂರ್ವಾನ್ವಯಗೊಳಿಸಿ ನಮ್ಮನ್ನು ಹಿಂಬಡ್ತಿ ಮಾಡಿದ್ದಾರೆ. ಇದಾಗಿರ್ತಕ್ಕಂಥ ಘೋರ ಅನ್ಯಾಯ. ಜೊತೆಗೆ ಏನು ಹೊಸ ನೇಮಕಾತಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಿಗದಿ ಮಾಡಿರ್ತಕ್ಕಂಥ ವಿದ್ಯಾರ್ಹತೆ ಏನಿದೆ, ಏನೋ ಎನಿ ಡಿಗ್ರಿ ಮತ್ತೆ ಡಿ ಎಡ್ ಬಿ ಎಡ್ ನಿಗದಿ ಮಾಡಿದ್ದಾರೆ. ಆ ತರ ಮಾಡಿರ್ತಕ್ಕಂಥ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಹತೆ ಮಾಡಿರ್ತಕ್ಕಂಥ ಶಿಕ್ಷಕರು ಸುಮಾರು ಐವತ್ತು ಸಾವಿರ ಶಿಕ್ಷಕರು ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿ ಇದ್ದೀವಿ ನಾವು. ಇಪ್ಪತ್ತು ಮೂವತ್ತು ವರ್ಷಗಳ ಸೇವಾಭವನ ಹೊಂದಿದ್ದೇವೆ. ಆಗಿದ್ರು ಸಹ ಸರ್ಕಾರ ನಮಗೆ ಘೋರ ಅನ್ಯಾಯವನ್ನ ಮಾಡಿದೆ. ನಾವೊಂದು ಸ್ಪಷ್ಟಪಡಿಸ್ತೇವೆ, ನಮ್ಮ ಈ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸೋದ್ರಿಂದ ಸರ್ಕಾರಕ್ಕೆ ಯಾವುದೇ ರೀತಿ ಆರ್ಥಿಕ ಹೊರೆ ಉಂಟಾಗೋದಿಲ್ಲ. ಆದ್ರೆ ಇದು ಸರ್ಕಾರ ಏನಾಗಿದೆ ಅಂದ್ರೆ, ಇಲ್ಲಿ I A S ಅಧಿಕಾರಿಗಳು ಮತ್ತೆ ಕೆಲವು ಮಿನಿಸ್ಟರ್ಗಳು ಪ್ರತಿಷ್ಠೆ ಪ್ರಶ್ನೆಯಾಗಿ ತೆಗೆದುಕೊಂಡು ನಮ್ಮನ್ನು ಹಿಂಬಡ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇನ್ ಮುಂದೆ ನಾವು ಇದುವರೆಗೆ ನಾವು ಮನವಿಯನ್ನ ಕೊಟ್ಟು ಕೊಟ್ಟು ಸಾಕಾಗಿದೆ. ಇನ್ ಮುಂದೆ ಆರು ಏಳು ಎಂಟನೇ ತರಗತಿಗಳ ಯಾವುದೇ ಬೋಧನೆಯನ್ನು ಮುಂದೆ ಮಾಡೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಹಾಜರಾತಿ ಆಗ್ಬೋದು, ಬಿಸಿ ಊಟ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಪಠ್ಯಪುಸ್ತಕ, ಸೈಕಲ್ ವಿತರಣೆ, ಪಠ್ಯ ಯಾವುದನ್ನು ಕೂಡ ಇನ್ ಮುಂದೆ ಮಾಡೋದಿಲ್ಲ ಅಂತ ಇದು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಇದು ನಿರ್ಣಾಯಕ ಹಂತ ಆಗಿದೆ. ಈ ಸಂದರ್ಭದಲ್ಲಿ ನಾವು ಈಗಾಗಲೇ ನಾವು ಟ್ರಾನ್ಸ್ಫರ್ಗೆ ವೇಕೆನ್ಸಿ ಜಾಗ ಇಲ್ಲ ನಮಗೆ, ಪ್ರಮೋಷನ್ ಇಲ್ಲ ನಮಗೆ. ಇಷ್ಟೊಂದು ಸೇವೆಯನ್ನು ಸಲ್ಲಿಸಿದ್ರು ಕೂಡ ಇಷ್ಟ ಘೋರ ಅನ್ಯಾಯ ಆಗಿದೆ. ದಯವಿಟ್ಟು ಸರ್ಕಾರ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡಲೇ ಬಗೆಹರಿಸಬೇಕಂತ ಮನವಿ ಮಾಡ್ತೇವೆ.